ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸಹಜ ಮಾರ್ಗದ Hathu niyamagala vyakhyana ಎನ್ನುವ ಪುಸ್ತಕದ ಮೊದಲನೆಯ ನಿಯಮದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಸೂರ್ಯೋದಯಕ್ಕಿಂತ ಮುಂಚೆ ಸಂಧ್ಯೆಯನ್ನು ಮುಗಿಸಬೇಕೆಂದು ಹೇಳಿದುದರ ಉದ್ದೇಶವಿಷ್ಟೇ. ಶರೀರದಿಂದ ಹೊರಗೆ ಹೋದ ಉಷ್ಣತೆ ಅಥವಾ ತೊಲಗಿ ಹೋದ ದುಷ್ಪರಿಣಾಮಗಳು ಬಿಸಿಲಿನ ಪ್ರಭಾವದಿಂದ ಮತ್ತೆ ಉಂಟಾಗಿ ನಾವು ಸಮಯದ ಲಾಭ ಪಡೆಯದಂತಾಗಬಾರದು. ಪ್ರತಿಯೊಂದು ಕೆಲಸಕ್ಕೂ ಒಂದು ವಿಶಿಷ್ಟ ಸ್ಥಳ ಅಗತ್ಯವೆಂಬ ಮಾತಿಗೆ ಮಹಾತ್ಮರು ಬಹಳ ಮಹತ್ವ ಕೊಟ್ಟಿದ್ದಾರೆ. ಏಕೆಂದರೆ ಅಲ್ಲಿ ಹೋದ ಕೂಡಲೇ ಆಯಾ ಕೆಲಸಕ್ಕಾಗಿ ಮೀಸಲಾಗಿದ್ದ ವಿಚಾರಗಳು ನಮ್ಮಲ್ಲಿ ಸುಳಿಯಬೇಕು. ಈ ಮಾತನ್ನು ಪಾಶ್ಚಾತ್ಯ ನಾಗರಿಕತೆಯಾದರೂ ಸಿದ್ಧ ಮಾಡಿಕೊಟ್ಟಿದೆ. ಮನುಷ್ಯನಲ್ಲಿ ಬಲವಿದೆ. ಆ ಬಲವು ಮೂಲ ವಸ್ತುವಿನೊಡನೆ ಸಂಬಂಧಪಟ್ಟ ನಿಲುಗಡೆಯಿಂದಾಗಿ ಲಭಿಸಿದೆ. ನಾವು ಯಾವುದಾದರೊಂದು ಕೆಲಸ ಮಾಡಬೇಕೆಂಬ ಸಂಕಲ್ಪ ಮಾಡಿದಾಗ ಅವೆರಡರ ನಡುವಿನ ಸೂತ್ರ ಅಥವಾ ಸೆಳೆತವು ಅಲ್ಲಿ ಒಂದು ಗಾಢ ಸಂಬಂಧವನ್ನು ಸ್ಥಾಪಿಸಿಕೊಳ್ಳುತ್ತದೆ. ಅರ್ಥಾತ್ ನಾವು ನಮ್ಮ ಸಂಕಲ್ಪದಂತೆ ಮೂಲದಿಂದ ಶಕ್ತಿಯನ್ನು ಎಳೆಯತೊಡಗುವೆವು. ಶಕ್ತಿಯನ್ನೆಳೆದು ಅದರ ಸಂಬಂಧವನ್ನು ಒಂದು ವಿಶಿಷ್ಟ ಸಮಯದೊಡನೆ ಕಲ್ಪಿಸಿ ಸಾತತ್ಯವನ್ನು ಉಂಟು ಮಾಡಿದಾಗ ಅದೇ ಸಮಯದಲ್ಲಿ ನಮ್ಮ ಕೆಲಸಗಳ ನೆನಪು ಬರುವುದು. ಆದುದರಿಂದ ಸಂಧ್ಯೆಗಾಗಿ ನಾವು ಒಂದು ಸಮಯವನ್ನು ಗೊತ್ತುಪಡಿಸಿದಾಗ ನಮ್ಮ ವಿಚಾರವು ಆ ಕಡೆಗೆ ಹರಿಯತೊಡಗುವುದು ಮತ್ತು ನಾವು ಒಂದಿಲ್ಲೊಂದು ರೀತಿಯಿಂದ ಅದರ ಸ್ಮರಣೆಯಲ್ಲಿ ತೊಡಗಿಬಿಡುವೆವು. ಈ ಕೆಲಸಕ್ಕಾಗಿ ನಿಯಮಿತವಾದ ಒಂದು ಸ್ಥಳದಲ್ಲಿ ಅಥವಾ ಕೋಣೆಯಲ್ಲಿ ಕುಳಿತು ನಾವು ಸಂಧ್ಯೋಪಾಸನೆ ಮಾಡುವೆವು. ನಮ್ಮ ವಿಚಾರದ ವಿದ್ಯುತ್ತನ್ನು ಬಹಳಷ್ಟು ಅದರಲ್ಲಿ ವ್ಯಯಿಸುವೆವು. ಇದರಿಂದ ಆ ಸ್ಥಳದಲ್ಲಿ ಪವಿತ್ರತೆಯ ಭಾವನೆಯುಂಟಾಗತೊಡಗುವುದು. ಆ ಸ್ಥಳವು ಅದೇ ಪರಿಣಾಮಗಳನ್ನು ಹೊಂದುವುದಾದ ಕಾರಣ ನಮಗೆ ಆ ಕಾರ್ಯದಲ್ಲಿ ಸಹಾಯ ದೊರೆಯುವುದು. ಪವಿತ್ರತೆಯ ಈ ಪರಿಣಾಮವು ಕೇವಲ ಆ ಸ್ಥಳಕ್ಕಷ್ಟೇ ಸೀಮಿತವಾಗಿರುವುದಿಲ್ಲ, ಅದು ಕ್ರಮೇಣ ಹರಡತೊಡಗುವುದು. ಅದನ್ನು ಶಕ್ಯವಿದ್ದಷ್ಟು ಹರಡಿಸುವುದು ನಮ್ಮ ಸಾಮರ್ಥ್ಯವನ್ನು ಅವಲಂಬಿಸಿದೆ. ಎಷ್ಟೋ ವರ್ಷಗಳು ಗತಿಸಿದರೂ ಅನೇಕ ಸ್ಥಳಗಳಲ್ಲಿ ಆ ಪರಿಣಾಮವು ಇದುವರೆಗೆ ಪೂರ್ಣವಾಗಿ ಅಳಿಸಿ ಹೋಗಿಲ್ಲವೆಂಬುದಕ್ಕೆ ಪೂಜಾ ಮಂದಿರಗಳು ಸಾಕ್ಷಿಯಾಗಿವೆ. ಅಲ್ಲಿಗೆ ಹೋಗುವವರು, ದರ್ಶನ ಪಡೆಯುವವರು ಸಹ ಪ್ರಭಾವಿತರಾಗುತ್ತಾರೆ. ಇಷ್ಟೇ ಅಲ್ಲ, ಅಲ್ಲಿ ಚಲಿಸುವ ಗಾಳಿಯು ಅದರ ಸೌರಭವನ್ನು ಹೊಂದಿ ತಾನು ಮುಟ್ಟುವ ಎಲ್ಲ ಸ್ತರಗಳಿಗೂ ಅದನ್ನು ತಲುಪಿಸುವುದು.
ಪ್ರತಿಯೊಂದು ಸ್ತರದಲ್ಲಿಯೂ ಅಂಕುಚನ ಪ್ರಸರಣಗಳಾಗುತ್ತಿರುತ್ತವೆ. ಈ ಉಪಾಯದಿಂದ ಒಳಗೆ ಪ್ರವೇಶಿಸಿದ ಆ ವಸ್ತುವು ಬೆಳೆಯುವುದಲ್ಲದೆ ತನ್ನ ಪ್ರಭಾವವನ್ನು ಹಬ್ಬಿಸುತ್ತಾ ಹೋಗುವುದು. ಇಲ್ಲಿ ಬಾಬೂಜಿ ಮಹಾರಾಜರು ಸೂರ್ಯೋದಯಕ್ಕಿಂತ ಮುಂಚೆ ಸಂಧ್ಯೆಯನ್ನು ಮುಗಿಸಬೇಕು ಅಂತ ಹೇಳೋದು ಒಂದು ಉದ್ದೇಶವನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಯಾಕೆ ಸೂರ್ಯೋದಯಕ್ಕಿಂತಲೂ ಮುಂಚೆಯೇ ನಾವು ಧ್ಯಾನ ಮಾಡಬೇಕು ಅನ್ನೋದು? ಯಾಕೆ ಅಂದರೆ ಶರೀರದಿಂದ ಹೊರಗೆ ಹೋಗಿರುವಂತಹ ಉಷ್ಣತೆ ಏನಿದೆಯಲ್ಲ, ರಾತ್ರಿ ಸಮಯದಲ್ಲಿ ಶರೀರದಿಂದ ಉಷ್ಣತೆ ಹೊರಗಡೆ ಹೋಗಿರುತ್ತೆ, ಅಥವಾ ತೊಲಗಿ ಹೋದ ದುಷ್ಪರಿಣಾಮಗಳು ನಾವು ನಿದ್ರೆ ಮಾಡಿದಾಗ ಆ ಒಂದು ರಾತ್ರಿ ಸಮಯದಲ್ಲಿ ನಮ್ಮ ದೇಹದ ಮೇಲೆ ಆಗಿರುವಂತಹ ಎಲ್ಲ ದುಷ್ಪರಿಣಾಮಗಳು ಕೂಡ ಹೊರಟು ಹೋಗ್ತವೆ. ಅದಕ್ಕೆ ಆರೋಗ್ಯಕ್ಕೆ ಸುಖ ನಿದ್ರೆ ಇರಬೇಕು ಅಂತ ಹೇಳ್ತಾರೆ. ಅಂದರೆ ನಿದ್ರೆಯ ಸಮಯದಲ್ಲಿ ಬಹಳಷ್ಟು ವಿಷಪೂರಕವಾಗಿರುವಂತಹ, ದೇಹದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುವಂತಹ ಸೂಕ್ಷ್ಮ ರೀತಿಯಾಗಿರುವಂತಹ ವಸ್ತು ವಿಷಯಗಳೆಲ್ಲನೂ ರಾತ್ರಿ ನಿದ್ರೆ ಮಾಡಿದಾಗ ತೊಲಗಿ ಹೋಗುತ್ತೆ, ಹೊರಗಡೆ ಹೊಟ್ಟೋಗುತ್ತೆ, ದೇಹ ಅದನ್ನು ಹೊರಗಡೆ ಹಾಕತ್ತೆ. ಅಂಥ ಒಂದು ಉಷ್ಣತೆ ಮತ್ತು ತೊಲಗಿ ಹೋಗಿರುವಂತಹ ದುಷ್ಪರಿಣಾಮಗಳೇನಾಗತ್ತೆ, ಮತ್ತೆ ಬಿಸಿಲಿನ ಪ್ರಭಾವದಿಂದ ಮತ್ತೆ ಉಂಟಾಗಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ನಾವು ಸಮಯದ ಒಂದು ಲಾಭವನ್ನು ಪಡೆದಂಗೆ ಆಗ್ಬಿಡತ್ತೆ. ಪ್ರತಿಯೊಂದು ಕೆಲಸಕ್ಕೂ ಒಂದು ವಿಶಿಷ್ಟವಾಗಿರುವಂತಹ ಸ್ಥಳ ಅಗತ್ಯ ಅನ್ನೋ ಮಾತಿಗೆ ಮಹಾತ್ಮರು ಬಹಳ ಮಹತ್ವ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಅಲ್ಲಿ ಹೋದ ಕೂಡಲೇ ಆಯಾ ಕೆಲಸಕ್ಕಾಗಿ ಮೀಸಲಾಗಿರುವಂತಹ ವಿಚಾರಗಳು ನಮ್ಮೊಳಗೆ ಸುಳಿತದೆ. ಉದಾಹರಣೆಗೆ ಅಡುಗೆ ಮನೆಗೆ ಹೋದ್ವಿ ಅಂತ ಊಟದ ವಿಚಾರ ನಮ್ಮ ತಲೆಯಲ್ಲಿ ಬರುತ್ತೆ. ಹಾಗೆ ನಿದ್ರೆ ಮಾಡುವಂಥ ಕೋಣೆಗೆ ಹೋಗಿದ್ದೀವಿ ಅಂದರೆ ಅಲ್ಲಿ ನಿದ್ರೆ ಮಾಡಬೇಕು ಅನ್ನುವಂಥ ವಿಚಾರ ಬರುತ್ತೆ. ಸ್ನಾನದ ಕೋಣೆಗೆ ಹೋದರೆ ಸ್ನಾನ ಮಾಡಬೇಕು ಅನ್ನುವಂಥ ವಿಚಾರ ಬರುತ್ತೆ. ಹೀಗೆ ಕಚೇರಿಗೆ ಹೋದರೆ ಅಲ್ಲಿ ಕೆಲಸ ಕಾರ್ಯಗಳ ಬಗ್ಗೆ ವಿಚಾರ ಬರುತ್ತೆ. ಹಾಗೆ ಒಂದು ಚಿತ್ರಮಂದಿರಕ್ಕೆ ಹೋದರೆ ಅಲ್ಲಿ ಆ ಒಂದು ಚಿತ್ರವನ್ನು ನೋಡಿ ಸಂತೋಷಿಸಬೇಕು ಅನ್ನುವಂಥ ಒಂದು ವಿಚಾರ ಬರುತ್ತೆ. ಮಾರುಕಟ್ಟೆಗೆ ಹೋಗಿದ್ದೀವಿ ಅಂತ ತಿಳ್ಕೊಳ್ಳಿ, ಅಲ್ಲಿ ನಾವು ಖರೀದಿ ಮಾಡಬೇಕು ಅಂತ ಅನ್ಸತ್ತೆ. ಈ ಥರ ಯಾವುದೇ ಒಂದು ಸ್ಥಳಕ್ಕೆ ನಾವು ಹೋದಾಗ ಆ ಸ್ಥಳದ ಪ್ರಭಾವ ಏನಿದೆ ಅಲ್ಲ, ಆ ವಿಚಾರ ತರಂಗಗಳನ್ನು ಎಬ್ಬಿಸ್ತದೆ. ಅಂದರೆ ಆ ಸ್ಥಳದಲ್ಲಿ ಅದೇ ಒಂದು ಕೆಲಸ ಮಾಡಿ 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 ಆ ಸ್ಥಳಕ್ಕೆ ಹೋದ ಕೂಡಲೇ ಅದೇ ವಿಚಾರ ನಮ್ಮಲ್ಲಿ ಬರುತ್ತೆ. ಹಾಗೆಯೇ ಪೂಜೆ ಮಾಡಬೇಕು ಅಂಥೇಳಿ ಒಂದು ಪ್ರತ್ಯೇಕವಾದಂತಹ ಒಂದು ಕೋಣೆ ಇದೆ ಅಂತ ತಿಳ್ಕೊಳ್ಳಿ. ಆ ಪೂಜೆ ಒಂದು ಕೋಣೆ ಹತ್ರ ಹೋದ ಕೂಡಲೇ ಭಕ್ತಿ ಅನ್ನೋದು ಹೃದಯದಲ್ಲಿ ಹುಟ್ಟುತ್ತೆ. ಹಾಗೆ ಅಲ್ಲಿ ಹೋಗಿ ನಿಂತ ಕೂಡಲೇ ಎರಡೂ ಕೈಗಳು ಜೋಡಿಸ್ಕೊಳ್ಳುತ್ತೆ, ನಮಸ್ಕಾರ ಮಾಡ್ತೀವಿ. ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ. ಅಂದರೆ ಆ ಒಂದು ಸ್ಥಳದ ಒಂದು ಪ್ರಭಾವ ಏನಿದೆ ಅಲ್ಲ, ಅದು ನಮ್ಮ ಮೇಲೆ ಬೀರುತ್ತೆ. ಅದನ್ನು ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯೇಕವಾದಂತಹ ಸ್ಥಳ ಒಂದೇನಿದೆಯಲ್ಲ, ಯಾವ ಯಾವ ಕೆಲಸಕ್ಕೆ ಅದಕ್ಕೆ ಮೀಸಲಾಗಿರುವಂಥ ವಿಚಾರಗಳನ್ನು ನಮ್ಮಲ್ಲಿ ಸುಳಿಯುವಂತೆ ಮಾಡ್ತದೆ. ಈ ಮಾತನ್ನು ಪಾಶ್ಚಾತ್ಯ ನಾಗರಿಕರು ಕೂಡ ಸಿದ್ಧ ಮಾಡಿಕೊಟ್ಟಿದ್ದಾರೆ. ಮನುಷ್ಯನೊಳಗೆ ಒಂದು ಬಲ ಅನ್ನೋದು ಇದೆ. ಆ ಬಲ ಎಲ್ಲಿಂದ ಬಂದಿದೆ ಅಂದರೆ ಮೂಲ ವಸ್ತುವಿನೊಡನೆ ಸಂಬಂಧಪಟ್ಟ ನಿಲುಗಡೆಯಿಂದ ಲಭಿಸಿರುವಂಥದ್ದು. ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅನ್ನೋಂಥ ಒಂದು ಸಂಕಲ್ಪ ಮಾಡಿದ್ದೀವಿ ಅಂತ ಇಟ್ಕೊಳ್ಳಿ. ಆವಾಗ ಏನಾಗತ್ತೆ, ಅವೆರಡರ ನಡುವಿನ ಸೂತ್ರ ಏನಿದೆ ಅಲ್ಲ ಅಥವಾ ಸೆಳೆತ ಏನಿದೆ ಅಲ್ಲ, ಅಲ್ಲಿ ಒಂದು ಗಾಢ ಸಂಬಂಧವನ್ನು ಸ್ಥಾಪಿಸ್ಕೊಳ್ತದೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ನಮ್ಮ ಸಂಕಲ್ಪ ಮತ್ತು ಕೆಲಸ ಆಗಬೇಕಾಗಿರುವಂಥದ್ದು ಕೆಲಸ, ಆ ಎರಡರ ನಡುವೆ ಏನಿದೆ ಅಲ್ಲ ಅದು ಒಂದು ಸೂತ್ರ ಅಥವಾ ಸೆಳೆತ ಅನ್ನೋದನ್ನು ಒಂದು ಗಾಢವಾಗಿರುವಂಥ ಸಂಬಂಧವನ್ನು ಸ್ಥಾಪಿಸ್ಕೊಳ್ತದೆ. ಅಂದರೆ ನಾವು ನಮ್ಮ ಸಂಕಲ್ಪದಂತೆ ಮೂಲದಿಂದ ಶಕ್ತಿಯನ್ನು ಎಳ್ಕೊಳ್ತಾ ಹೋಗ್ತೇವೆ. ಈ ಶಕ್ತಿಯನ್ನು ಎಳೆದು ಏನು ಮಾಡ್ತೇವೆ, ಅದರ ಸಂಬಂಧವನ್ನು ಒಂದು ವಿಶಿಷ್ಟವಾದಂಥ ಸಮಯದೊಡನೆ ಕಲ್ಪಿಸಿ ಅದನ್ನು ಆಗುವಂತೆ ಅದೇ ಸಮಯದಲ್ಲಿ ನಮ್ಮ ಕೆಲಸಗಳು ಆ ಸಮಯದಲ್ಲಿ ಆಗಬೇಕು ಅಂತ ಅಂದ್ಕೊಂಡಾಗ ಆ ಸಮಯದಲ್ಲಿ ಆಗುವಂತೆ ನಮ್ಮಲ್ಲಿ ನೆನಪು ಬರುತ್ತೆ. ಇದು ಸರ್ವಸಾಮಾನ್ಯವಾಗಿರುವಂಥದ್ದು. ಯಾಕೆಂದರೆ ಈಗ ಬೆಳಗ್ಗೆ ಎಲ್ಲರೂ ಸಂಧ್ಯೋಪಾಸನೆ ಮುಗಿಸ್ಕೊಂಡು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ತಯಾರಾದಾಗ ಬೆಳಗ್ಗಿನ ಸಮಯದಲ್ಲಿ ಎಲ್ಲರಿಗೂ ಕಾಫಿ ಕುಡಿಬೇಕು ಅನಿಸ್ಬೋದು ಅಥವಾ ತಿಂಡಿ ತಿನ್ಬೇಕು ಅನಿಸ್ಬೋದು. ಅಂದರೆ ಮಧ್ಯಾಹ್ನ ಬರೋಷ್ಟೊತ್ತಿಗೆ ಊಟ ಮಾಡಬೇಕು ಅನ್ಸತ್ತೆ. ಅಂದರೆ ಆ ಸಮಯದಲ್ಲಿ ಆ ಕೆಲಸ ಮಾಡಬೇಕು ಅನ್ನುವಂಥ ಒಂದು ವಿಶೇಷವಾದಂಥ ವಿಚಾರ ಏನಿದೆಯಲ್ಲ ಅದು ಆಗಲೇ ನಮ್ಮಲ್ಲಿ ಬೇರೂರಿ ಬಿಟ್ಟಿದೆ ಆ ಸಂಕಲ್ಪ ಅನ್ನೋದು. ಅದಕ್ಕೆ ಆ ಸಮಯಕ್ಕೆ ಆ ಕೆಲಸ ಆಗೋ ಥರ ನೋಡುತ್ತೆ. ಅದೇ ಥರನೇ ಬೇರೆ ಯಾವುದೇ ಕೆಲಸ ಆಗಲಿ ನಾವು ಮಾಡಬೇಕು ಅಂಥೇಳಿ ಒಂದು ಸಂಕಲ್ಪ ಇಟ್ಕೊಂಡಿದ್ದೀವಿ. ಇವತ್ತು ಸಂಜೆ ನಾನು ಯಾರನ್ನೋ ಹೋಗಿ ಭೇಟಿ ಮಾಡಬೇಕು ಅಂಥೇಳಿ ಅಂದ್ಕೊಂಡಿರ್ತೇನೆ ಅಂತಂದರೆ ಅದು ನನ್ನೇ ನಾನು ನಿರ್ಧಾರ ಮಾಡ್ಕೊಂಡಿರ್ತೇನೆ, ಹೇಗಾದರೂ ಆಗಲಿ ನಾನು ಆ ಸ್ಥಳಕ್ಕೆ ಹೋಗಬೇಕು ಅಥವಾ ಅದೆಷ್ಟೇ ದೂರ ಇದ್ದರೂ ನಾನು ಹೋಗಿ ಅವರನ್ನು ಭೇಟಿ ಮಾಡಬೇಕು ಅಂತೇಳಿ ಅಂದ್ಕೊಂಡಾಗ ಏನಾಗತ್ತೆ, ಆ ಒಂದು ಸಂಕಲ್ಪ ನಾವು ಮಾಡ್ಕೊಳ್ತೇವೆ. ಮಾಡಿಕೊಂಡಾಗ ಅದಕ್ಕೆ ಬಲ ಸಿಕ್ಕತ್ತೆ. ಎಲ್ಲಿಂದ? ಆ ಮೂಲದಿಂದ ನಾವು ಬಲ ಹೇಳ್ಕೊಳ್ತೇವೆ. ಹೇಳ್ಕೊಂಡು ಅದನ್ನು ನಮ್ಮ ತಲೆಯಲ್ಲಿ ಅದೊಂದು ವಿಚಾರ, ಒಂದು ಶಕ್ತಿ ಅನ್ನೋದು ಅದಕ್ಕೆ ಆ ಕೆಲಸ ಮಾಡೋದಕ್ಕೆ ಪ್ರೇರಣೆಯನ್ನು ನೀಡುತ್ತದೆ. ಮಾರನೇ ದಿವಸ ಬೆಳಗ್ಗೆ ಆದಮೇಲೆ ಅದಕ್ಕೆ ತಯಾರಿ ನಡೆಯುತ್ತೆ. ಹಾಗೇನೆ ಖಂಡಿತವಾಗ್ಲೂ ನಾವು ಸಂಜೆ ಹೋಗ್ಬಿಟ್ಟು ಆ ವ್ಯಕ್ತಿಗಳನ್ನು ನಾವು ಭೇಟಿ ಮಾಡ್ತೇವೆ. ಅಂದರೆ ಅದು ಆಗೋವರೆಗೂ ಆ ಒಂದು ಶಕ್ತಿಯನ್ನು ನಾವು ಹೀರಿಕೊಂಡು ಅದು ನಮ್ಮನ್ನು ಅದರ ಒಂದು ಸಂಪರ್ಕದಲ್ಲಿ ನಿಕಟವಾಗಿ ಇರ್ತದೆ. ಆದ ಕಾರಣ ಆ ಕೆಲಸದ ಒಂದು ಪದೇ ಪದೇ ನೆನಪಾಗ್ತಾನೇ ಇರುತ್ತೆ ನಮಗೆ. ಹಾಗೇನೆ ನಾವು ಸಂಧ್ಯೋಪಾಸನೆ ಮಾಡಲಿಕ್ಕೆ ನಾವು ಒಂದು ಸಮಯವನ್ನು ಗೊತ್ತುಪಡಿಸ್ಕೊಂಡಿದ್ದಾದರೆ ನಮ್ಮ ವಿಚಾರ ಆ ಕಡೆಗೆ ಹರಿಯಲಿಕ್ಕೆ ಶುರುವಾಗತ್ತೆ. ಅಷ್ಟೇ ಅಲ್ಲದೆ ನಾವು ಒಂದಿಲ್ಲ ಒಂದು ರೀತಿಯೊಳಗೆ ಅದರ ಸ್ಮರಣೆಯೊಳಗೇ ತೊಡಗಿರ್ತೇವೆ. ಅಂದರೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಧ್ಯಾನ ಮಾಡಬೇಕು ಅಥವಾ ನಾಲ್ಕು ಗಂಟೆಗೆ ಎದ್ದು ಧ್ಯಾನ ಮಾಡಬೇಕು ಅಂಥೇಳಿ ಯಾರಾದರೂ ಮನಸ್ಸಲ್ಲಿ ಅಂದ್ಕೊಂಡಾಗ ಸಂಕಲ್ಪ, ಆಗೇನಾಗತ್ತೆ, ನಾನು ಧ್ಯಾನ ಮಾಡಬೇಕು, ಆ ಸಮಯಕ್ಕೆ ನಾನು ಏಳಬೇಕು, ಆ ಸಮಯಕ್ಕೆ ನಾನು ಏಳಬೇಕು ಅನ್ನೋದೊಂದು ಏನಾಗತ್ತೆ, ನಮ್ಮನ್ನು ಆ ಒಂದು ವಿಷಯದ ಬಗ್ಗೆ ನಿರಂತರವಾಗಿ ಸ್ಮರಣೆ ಮಾಡುವಂತೆ ಮಾಡುತ್ತೆ. ಈ ಕೆಲಸಕ್ಕೋಸ್ಕರ ನಿಯಮಿತವಾಗಿರುವಂಥ ಒಂದು ಸ್ಥಳದಲ್ಲಿ ಅಥವಾ ಕೋಣೆಯಲ್ಲಿ ನಾವು ಕುಳಿತುಕೊಂಡು ನಾವು ಧ್ಯಾನ ಮಾಡ್ತೇವೆ. ಆವಾಗ ಏನಾಗತ್ತೆ, ನಮ್ಮ ವಿಚಾರದ ಒಂದು ವಿದ್ಯುತ್ತನ್ನು ನಾವು ಬಹಳಷ್ಟು ಅದರಲ್ಲಿ ವ್ಯಯಿಸ್ತೇವೆ. ಅಂದರೆ ಧ್ಯಾನ ಮಾಡಬೇಕು ಮಾಡಬೇಕು ಅನ್ನೋದಿದ್ದಾಗ ಆ ವಿಚಾರ ಶಕ್ತಿ ಏನಿದೆ ಅಲ್ಲ, ಅದನ್ನು ನಾವು ಅದರಲ್ಲಿ ವ್ಯಯ ಮಾಡ್ತೇವೆ, ಅಂದರೆ ಅದರಲ್ಲೇ ತೊಡಗಿಸ್ತೇವೆ ಅಂತ ಅರ್ಥ. ಇದರಿಂದ ಆ ಸ್ಥಳದೊಳಗೆ ಏನಾಗುತ್ತೆ, ಪವಿತ್ರತೆಯ ಭಾವನೆ ಉಂಟಾಗುತ್ತೆ. ನೋಡಿ, ಯಾಕೆ ನಾವು ಪ್ರತ್ಯೇಕವಾದ ಸ್ಥಳವನ್ನಿಟ್ಕೋಬೇಕು ಅಥವಾ ಸಂಧ್ಯೋಪಾಸನೆ ಮಾಡಲಿಕ್ಕೆ ಒಂದು ನಿಗದಿತವಾದಂಥ ಸಮಯ ಇಟ್ಕೋಬೇಕು ಅನ್ನೋದನ್ನು ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಆ ಸ್ಥಳಕ್ಕೆ ಹೋದ ಕೂಡಲೇ ಏನಾಗುತ್ತೆ, ಆ ಸ್ಥಳದ ಒಂದು ಪವಿತ್ರತೆಯ ಭಾವನೆ ನಮ್ಮ ಹೃದಯದಲ್ಲಿ ಉಂಟಾಗತ್ತೆ. ಆ ಸ್ಥಳ ಏನದೆ ಅದೇ ಪರಿಣಾಮಗಳನ್ನು ಹೊಂದಿರೋದಾದ ಕಾರಣ ನಮಗೆ ಆ ಕಾರ್ಯದೊಳಗೆ ಸಹಾಯ ಮಾಡುತ್ತೆ. ಯಾಕೆಂದರೆ ಆ ಸ್ಥಳದಲ್ಲಿ ಕೇವಲ ನಾವು ಧ್ಯಾನವನ್ನೇ ಮಾಡ್ತಾ ಹೋಗ್ತೇವೆ. ಅದಕ್ಕೆ ಮೆಡಿಟೇಷನ್ ಹಾಲ್ ಅಂತ ಹೇಳ್ತಾರೆ ಕೆಲವರು. ಅಥವಾ ಆ ಅಷ್ಟೊಂದು ಸೌಲಭ್ಯ ಇರಲಿಲ್ಲ, ಅನುಕೂಲ ಇರಲಿಲ್ಲ ಅಂದರೆ ಒಂದು ಕೋಣೆ, ಯಾವುದಾದ್ರೂ ಒಂದು ಕೋಣೆಯನ್ನು ನಾವು ಆರಿಸ್ಕೋಬೋದು. ಸೊ ಹಾಗಾಗಿ ಪವಿತ್ರತೆ ಈ ಪರಿಣಾಮ ಏನಿದೆ ಅಲ್ಲ, ಕೇವಲ ಆ ಸ್ಥಳಕ್ಕೆ ಸೀಮಿತವಾಗಿರೋದಿಲ್ಲ ಅಂತ ಹೇಳ್ತಾರೆ ಮತ್ತೆ ಮುಂದೆ ಬಾಬೂಜಿಯವರು.
ಅಂದರೆ ಈ ಪವಿತ್ರತೆ ಏನಿದೆಯಲ್ಲ, ಇದು ಕೇವಲ ಧ್ಯಾನದ ಕೋಣೆಗೆ ಮಾತ್ರ ಸೀಮಿತ ಆಗಲ್ಲ, ಅದು ಹರಡುತ್ತೆ. ಅದು ಕ್ರಮೇಣ ಹರಡತೊಡಗಿ ಏನಾಗತ್ತೆ, ಶಕ್ಯವಿದ್ದಷ್ಟು ಹರಡಿಸುವುದು ನಮ್ಮ ಸಾಮರ್ಥ್ಯವನ್ನು ಅವಲಂಬಿಸಿದೆ ಅಂತ. ಅಂದರೆ ಕೋಣೆಯಿಂದ ಅದು ಇಡೀ ಮನೆಗೆ ಹರಡುತ್ತೆ, ಮನೆಯಿಂದ ಇಡೀ ಒಂದು ವಟಾರಕ್ಕೆ ಹರಡ್ಬೋದು. ಆ ರೀತಿ ಅದಕ್ಕೆ ಸಂತರು ಎಲ್ಲಿ ಇದ್ದಾರೆ ಅಂತಂದಾಗ ಆ ಇಡೀ ಕ್ಷೇತ್ರನೇ ಅದು ಆ ಒಂದು ದಿವ್ಯತೆಯಿಂದ ಹೊಳಿತಾ ಇರುತ್ತೆ ಅಂತ ಹೇಳ್ತಾರೆ. ಆ ದಿವ್ಯತೆಯ ಪ್ರಸಾರ ಆಗ್ತಾ ಇರುತ್ತೆ ಆ ಕ್ಷೇತ್ರದಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ನಂದಾದಂತಹ ಒಂದು ಅನುಭವವನ್ನು ನಿಮ್ಮೆಲ್ಲರೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಾನು ಮೊಟ್ಟ ಮೊದಲನೇ ಸರಿ ಶಾಜಾನ್ಪುರಕ್ಕೆ ಹೋಗಿದ್ದೆ. ಆವಾಗ ಬಾಬೂಜಿ ಮಹಾರಾಜರ ಮನೆಗೆ ಹೋಗಿದ್ವಿ. ಬಾಬೂಜಿ ಮಹಾರಾಜರ ಮನೆಗೆ ಹೋದಾಗ ಪ್ರಕಾಶ್ ಬಾಯಿ ಸಾಬ್ರು, ಅಂದರೆ ಬಾಬೂಜಿ ಮಹಾರಾಜರ ದೊಡ್ಡ ಮಗ ಇದ್ದರು, ಹಿರಿಯ ಮಗ. ಅವರು ಬಾಬೂಜಿ ಮಹಾರಾಜರ ಕೋಣೆಯಲ್ಲಿ ಹೋಗಿ ಧ್ಯಾನ ಕೂತ್ಕೊಳ್ಳಿ ಅಂತ ಹೇಳಿದರು. ಧ್ಯಾನ ಕೂತ್ಕೊಳ್ಳಿ ಅಂತ ಹೇಳಿದಾಗ ನಾನು ನಮ್ಮ ಯಜಮಾನರು ಒಳಗಡೆ ಹೋದ್ವಿ, ಧ್ಯಾನ ಕೂತ್ಕೊಂಡ್ವಿ. ಕೂತ್ಕೊಂಡಿದ್ದೀವಿ. ಅದು ಇಂಥ ಒಂದು ದಿವ್ಯ ಶಕ್ತಿ ಹರಿದು ಬಂತು ಅಂದರೆ ಅದನ್ನು ತಡೆಯೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ನನಗೆ ಆ ಒಂದು ಸಾಮರ್ಥ್ಯ ಇಲ್ಲ ನನಗೆ. ಆ ಕೆಪ್ಯಾಸಿಟಿಗೆ ಮೀರಿರುವಂಥ ಆ ಒಂದು ಟ್ರಾನ್ಸ್ಮಿಷನ್ ಪವರ್, ಆ ಶಕ್ತಿ ಏನಿದೆ ಇಲ್ಲ, ಪ್ರಾಣಾಹುತಿ ಶಕ್ತಿ, ಅದು ಆ ಥರ ಆ ರೂಮಲ್ಲಿತ್ತು, ಆ ಕೋಣೆಯಲ್ಲಿತ್ತು. ಅದು ನನ್ನ ನಾನು ಇನ್ನೇ ಇನ್ನೂ ಇದ್ಬಿಟ್ರೆ ನಾನು ನಾನು ಸಿಡ್ದೋಗ್ಬಿಡ್ತೀನೇನೋ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗೆ. ಆದರೂ ಕೂಡ ನನಗೆ ಏನನ್ನಿಸ್ತು, ಸಿಡ್ದೋದ್ರೆ ಸಿಡ್ದೋದ್ರೆ ಪರವಾಗಿಲ್ಲ ಬಿಡು, ಏನಾಗೋದು ಏನಿದೆ, ಏನು ಕೊಡ್ತಾಯಿದ್ದಾರೆ ಬಾಬೂಜಿಯವರು ಅದನ್ನು ತೊಗೊಂಬಿಡೋಣ ಅಂತ ಹೇಳಿ ಅನಿಸ್ಬಿಡ್ತು. ಹಾಗೆ ಕುತ್ಕೊಂಡ್ಬಿಟ್ಟೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಎದ್ದು ಆ ಕಡೆಗೆ ಬಂದು ಹೊರಗಡೆ ಬಂದ್ವಿ. ಇದು ಬಾಬೂಜಿ ಮಹಾರಾಜರ ಮನೆಯಲ್ಲಿ ನನಗಾಗಿರುವಂತಹ ಅನುಭವ. ಅಂದರೆ ಬಾಬೂಜಿ ಮಹಾರಾಜರ ಕೋಣೆಯಲ್ಲಿ ಅಂಥ ಒಂದು ಮೂಲ ಶಕ್ತಿ ತುಂಬಿ ತುಳುಕ್ತಾ ಇತ್ತು ಅಂತ ಹೇಳಿ ಅದು ಒಂದು ನಿದರ್ಶನ ಅಂತ ಹೇಳ್ಬೋದು. ಅದು ಪ್ರತ್ಯಕ್ಷವಾಗಿರುವಂಥ ಸಾಕ್ಷಿ ನಾನೇ ಇದೆ. ಅದಾದ ನಂತರ ಆಶ್ರಮದಲ್ಲಿ ಮೆಡಿಟೇಷನ್ ಹಾಲಲ್ಲಿ ಯಾರೂ ಇರಲಿಲ್ಲ ಆವಾಗ, ನಾವಿಬ್ಬರೇ ಇದ್ವಿ. ಅವರು ಪಾಪ ಆಶ್ರಮವನ್ನು ನೋಡಿಕೊಳ್ಳುವಂಥವ್ರು ಕೇರ್ ಟೇಕರು ಮೆಡಿಟೇಷನ್ ಹಾಲ್ ಬಾಗಿಲು ತೆಗೆದ್ರು. ನಾವು ಒಳಗಡೆ ಹೋದ್ವಿ. ಕುರ್ಜಿಗಳು ಹಾಕಿದ್ರು, ಇಲ್ಲಿ ಕೂತ್ಕೊಳ್ಳಿ ಧ್ಯಾನ ಮಾಡ್ಕೊಳ್ಳಿ ಅಂತಂದರು. ಸರಿ ಆಯಿತು ಅಂತ ನಾವು ಕೂತ್ವಿ. ಕೂತದ್ದಷ್ಟೇ ಎಚ್ಚರ, ಮತ್ತಿನ್ನೆಂಥದ್ದು ಎಚ್ಚರಿಕೆನೇ ಇಲ್ಲ. ಎಲ್ಲಿದ್ದೀವೋ ಗೊತ್ತಿಲ್ಲ, ಏನು ಮಾಡ್ತಾಯಿದ್ದೀವೋ ಗೊತ್ತಿಲ್ಲ, ಆ ಧ್ಯಾನನೋ ಅಥವಾ ಏನು ಟೋಟಲಿ ಕಂಪ್ಲೀಟ್ ಏನೇನಿಲ್ಲ. ಏ ಒಂದು ದೇಹದ ಒಂದು ಪ್ರಜ್ಞೆ ಅಲ್ಲ, ಧ್ಯಾನದ ಪ್ರಜ್ಞೆ ಅಲ್ಲ, ಯಾವ ಪ್ರಜ್ಞೆನೇ ಇಲ್ಲ ಅಲ್ಲಿ. ಹಾಗೆ ಎಷ್ಟೊತ್ತು ಕೂತ್ಕೊಂಡಿದ್ದೀವೋ ಕೂಡ ಗೊತ್ತಿಲ್ಲ.
ಆಮೇಲೆ ಎದ್ದು ನೋಡಿದ್ರೆ ಅದು ಯಾ ಯಾವುದೋ ಒಂದು ಟೈಮ್ ಆಗಿತ್ತು, ಟೈಮ್ ಕೂಡ ನೋಡ್ಕೊಳ್ಳಿಲ್ಲ ನಾವು. ಸುಮಾರು ಗಂಟೆಗಳ ಕಾಲ ಕುತ್ಕೊಂಡ್ಬಿಟ್ಟಿದ್ದೀವಿ ಏನೋ ಅಲ್ಲಿ ಅನ್ನಿಸ್ತು ಆಮೇಲೆ ನನಗೆ. ಅಂದರೆ ಅದ್ರ ಪರಿಣಾಮ ಹಾಗಿರುತ್ತೆ. ಇದು ಪ್ರತಿಯೊಬ್ಬ ಅಭ್ಯಾಸಿನೂ ಬಾಬೂಜಿ ಮಹಾರಾಜರು ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಇದು ಒಂದು ಕೋಣೆಯಿಂದ ಎಲ್ಲ ಕಡೆಗೂ ಹರಡಬೇಕು, ಪ್ರಸಾರ ಆಗುವಂಥದ್ದು ಸಾಮರ್ಥ್ಯದ ಮೇಲೆ ಆಧಾರಪಟ್ಟಿದೆ ಅಂತ ಅಭ್ಯಾಸಿಗಳು, ನಾವು ಅಭ್ಯಾಸಿಗಳು ಏನು ಮಾಡಬೇಕು, ನಾವೊಂದು ಧ್ಯಾನಕ್ಕೆ ಅಂತ ಒಂದು ಒಂದು ಸ್ಥಳವನ್ನು ಇಟ್ಕೊಂಡಿದ್ದೀವಿ ಅಂತಂದಾಗ ಆ ಒಂದು ಪವಿತ್ರತೆಯ ಆ ಒಂದು ದೈವಿಕವಾದಂತಹ ಆ ವಾತಾವರಣ ಆ ಕೋಣೆ ತುಂಬ ಪ್ರಸಾರ ಆಗತ್ತೆ. ಅದಕ್ಕೆ ನಾವು ನಿಗದಿಪಡಿಸ್ಕೊಂಡಿದ್ರೆ ಅದಾದ ನಂತರ ಅದೇನಾಗತ್ತೆ, ಮನೆಗೆಲ್ಲ ಹರಡುತ್ತೆ. ಅದಕ್ಕೆ ಹೇಳ್ತಾರೆ, ಧ್ಯಾನ ಅನ್ನೋದು ಮೊದಲು ಮೊದಲಿಗೆ ತುಂಬ ಒಂದು ಏಕಾಂತದಲ್ಲಿ ಮಾಡುವಂಥದ್ದು ಅಂತ, ಆಮೇಲೆ ಸಂತೆಯಲ್ಲಿ ಕೂತ್ರೂ ಧ್ಯಾನ ಮಾಡ್ಬೋದು ಅಂತ ಹೇಳ್ತಾರೆ. ಅಂದರೆ ಆ ಥರ ಒಂದು ಸ್ಥಿತಿ ಆಗತ್ತೆ ಅಂತ. ಅದು ಒಂದು ಸ್ಥಳದಿಂದ ಪ್ರಸಾರ ಆಗಿ ಅದು ಇಡೀ ಮನೆ ವಾತಾವರಣನೇ. ಅದಕ್ಕೆ ಹೇಳ್ತಾರಲ್ವ, ಮನೆಯೇ ಆಶ್ರಮ ಆಗಬೇಕು ಅಂಥೇಳಿ ಬಾಬೂಜಿ ಮಹಾರಾಜರು. ಅಂದರೆ ಅರ್ಥ ಏನು? ಆ ಒಂದು ದೈವಿಕವಾದಂತಹ ವಾತಾವರಣ ನಮ್ಮ ಇಡೀ ಮನೆಯೆಲ್ಲ ತುಂಬಬೇಕು. ಯಾವಾಗ ತುಂಬುತ್ತೆ? ನಮ್ಮ ಮನೆಯೆಲ್ಲ ತುಂಬಿದಾಗ ಆವಾಗ ಮನೆಯೆಲ್ಲ ತುಂಬುತ್ತೆ ಅಂತ. ಅದಕ್ಕೆ ಪ್ರಿಯ ಮಿತ್ರರೇ, ಧ್ಯಾನಕ್ಕೆ ಅಂಥೇಳಿ ಒಂದು ಕೋಣೆ ನಾವು ನಿಯಮಿತವಾಗಿ ಇಟ್ಕೋಬೇಕು, ಸಮಯ ಇಟ್ಕೋಬೇಕು. ಆ ಸಮಯದಲ್ಲಿ ಆ ಕೋಣೆಯಲ್ಲಿ ಕೂತ್ಕೊಂಡು ನಾವು ಧ್ಯಾನ ಮಾಡಬೇಕು. ಹಾಗೆ ಗುರು ಮಹಾರಾಜರ ಒಂದು ಕೃಪೆಯಿಂದ ಆ ಸಾಮರ್ಥ್ಯತೆ ಬೆಳೀತಾ ಬೆಳೀತಾ ಬಂದರೆ ಅದು ಒಂದು ಕೋಣೆಯಿಂದ ಮನೆ ಆಗತ್ತೆ, ಮನೆಯಿಂದ ಇಡೀ ಒಂದು ವಟಾರ ಆಗ್ಬೋದು, ಊರಾಗ್ಬೋದು, ದೇಶ ಆಗ್ಬೋದು, ವಿಶ್ವನೇ ಹರಡ್ಬೋದು. ಅಂಥ ಒಂದು ಸಾಮರ್ಥ್ಯ ಪ್ರತಿಯೊಬ್ಬ ಅಭ್ಯಾಸಿಗೆ ಕೊಡಲಿ ಅಂತ ಬಾಬೂಜಿ ಮಹಾರಾಜರನ್ನು ನಾನು ಪ್ರಾರ್ಥನೆ ಮಾಡ್ತೇನೆ. ಮಾಡ್ತಾ ಈ ಸತ್ಸಂಗವನ್ನು ಇಲ್ಲಿಗೆ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.